ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಿಗೆ ಎಲ್ಲಾ ವಿದ್ಯಾರ್ಥಿಗಳು ಗಂಗಾವತಿ ಕೇಂದ್ರವನ್ನಾಗಿ ಕೃಷಿ ರಚನೆ ಅವರಿಗೆ ಈಗಾಗಲೇ ಪತ್ರವನ್ನು ರೀತಿ ಮುಂದಿನ ಕಾರ್ಯಕ್ರಮ ಒಂದು ಮನವಿಯನ್ನು ಸಂಘದಿಂದ ನೀಡಿದ ಮನವಿ ಏನಂದ್ರೆ ಗಂಗಾಳ್ ಬಹುಶಃ ಹತ್ತೊಂಬತ್ತೂರ ತೊಂಬತ್ತೇಳರಲ್ಲಿ ಜಿಲ್ಲೆ ಮಾಡ್ತೀವಿ ಅಂತ ತಿಳ್ಕೊಂಡವಾಗ ಬಂದಿದ್ರು ನಾನು ನಮ್ಮ ನಮ್ ಅವಾಗೆಲ್ಲ ಮಕ್ಕಂಬಿಟ್ಟಿದ್ರು ಯಾರಿಗೂ ಕೇಳಿಲ್ಲ ಆ ಶಬ್ದ ಜಿಲ್ಲೆ ಮಾಡ್ತೀನಿ ಅನ್ನೋದು ಯಾರಿಗೂ ಕೇಳಿಲ್ಲ ಆದ್ರೆ ಏನು ಕೊಪ್ಪಳ ಜಿಲ್ಲೆ ಆದ ಮೇಲೆ ಮತ್ತೆ ನಮಗೀಗ ಪುನಃ ಎಚ್ಚರವಾಗಿದೆ ನಾವು ಕೇಳಿದಷ್ಟೇ ಕಿಶ್ಕಿಂದ ಜಿಲ್ಲೆ ಆತಂದ್ರೆ ಇದು ಬಹಳ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ ಮಗ್ಲ ಹಂಪಿ ಇಲ್ಲಿರ್ತಕ್ಕಂಥ ಆನೆಗುಂದಿ ಇಲ್ಲಿ ಬೆಳೀತಕ್ಕಂಥ ದೊಡ್ಡ ಪ್ರಮಾಣದ ಭತ್ತ ಜೊತೆಗೆ ಇವತ್ತ ಶಾಸಕರು ಹೇಳಿದ ಹಾಗೆ ಇವತ್ತ ಆಫೀಸ್ ಇರಲಿ ಇವತ್ತು ಇನ್ನುಳಿದ ಯಾವುದೇ ಮೂಲಕ ಮತ್ತು ಎಲ್ಲಿಂದ ಬಂದ್ರೆ ಅದು ಗಂಗಾವತಿ ತಾಲೂಕಿನಿಂದ ಅದಕ್ಕೆ ಕಣಕ್ಕಿರಿ ಆಮೇಲೆ ಕಾಟಿಗೆ ಶೆನ್ನೂರು ಕಂಪ್ಲಿ ಗಂಗಾವತಿ ಈ ತಾಲೂಕನ್ನು ಒಳಗೊಂಡು ಗಂಗಾವತಿಯನ್ನ ಮುಖ್ಯ ಕೇಂದ್ರವನ್ನಾಗಿ ಕಿಷ್ಕಿಂದ ಜಿಲ್ಲೆ ಹೋರಾಟ ಮಾಡಬೇಕನ್ನೋದು ಎಲ್ಲರ ನಮ್ಮ ಉದ್ದೇಶ ಇದಕ್ಕೆಲ್ಲರ ಪ್ರೋತ್ಸಾಹ ಇಲ್ಲರಿ ಎಲ್ಲರ ಒಂದು ಸಹಕಾರ ಇರಲಿ ಎಲ್ಲದಕ್ಕೂ ಹೋರಾಟ ಮಾಡಿ ಇದನ್ನ ಜಿಲ್ಲೆಯನ್ನಾಗಿ ಮಾಡೋಣ ಹಿಂದಿನಿಂದಲೇ ಪ್ರತಿಜ್ಞೆ ಮಾಡಿ ಇವತ್ತ ಪತ್ರದ ಮೂಲಕ ಚಳವಳಿಯನ್ನ ಪ್ರಾರಂಭ ಮಾಡುತ್ತೇವೆ ನಂತರ ಒಂದೊಂದು ರೂಪರೇಷ ಹಾಕಿಕೊಂಡು ಈ ಜಿಲ್ಲೆಯನ್ನ ಹೋರಾಟ ಮಾಡಿ ತೆಗೆದುಕೊಳ್ಳಬೇಕಂತ ಹೇಳ್ಕೊಂಡು ಎಲ್ಲರ ಆಸೆ ಇದೆ ಅದರಂತೆ ಆಸೆಯನ್ನು ಭಗವಂತ ತಿಳ್ಕೊಂಡು ಆರೈಸಿ ಇವತ್ತ ನಮ್ಮ ವಿದ್ಯಾಸಂಸ್ಥೆಗಳ ಮೂಲಕ ಎಲ್ಲ ವಿದ್ಯಾರ್ಥಿಗಳನ್ನ ಆರು ಸಾವಿರ ಪತ್ರಗಳನ್ನ ಇವತ್ತ ಪ್ರಧಾನಮಂತ್ರಿಯವರಿಗೆ ಪತ್ರ ಮುಖೇನ ಇವತ್ತು ಆಗಲಿಗೆ ಅರಿಕೆ ಮಾಡಿಕೊಂಡಿದ್ದೇವೆ ಬಹುಶಃ ಪ್ರಧಾನಮಂತ್ರಿಗಳು ಇದನ್ನು ಗಣನೆಗೆ ತೆಗೆದುಕೊಂಡು ಇದನ್ನು ವಿಚಾರ ಮಾಡಿ ಬಹುಶಃ ಇದಕ್ಕೆ ಅವಕಾಶ ಕೊಟ್ಟರೆ ಭಾಳ ಒಳ್ಳೆಯದಾಗತ್ತೆ ಆದಷ್ಟು ಬೇಗ ಜಿಲ್ಲೆ ಆಗಲಿ ತಿಳ್ಕೊಂಡು ನಮ್ಮೆಲ್ಲರ ಆಗ್ರಹ ಹೋರಾಟ ಮತ್ತೆ ಮುಂದುವರಿಯೋಣ ಅಂತೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ ಒಂದು ನೇತೃತ್ವದಲ್ಲಿ ಆದಷ್ಟು ಬೇಗನೆ ಕಿಷ್ಕಿಂದೆ ಜಿಲ್ಲೆ ಆಗಲಿ ಅನ್ನುವಂತ ಮಾತನ್ನು ಹೇಳಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಆಗಮಿಸಿದಂಥ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ ವಿಶೇಷವಾಗಿ ಎಲ್ಲ ನಮ್ಮ ಪೂಜ್ಯರಿಗೂ ಸಹಿತ ವಿಶೇಷವಾದಂತ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತಾ ಧನ್ಯವಾದಗಳು ಮಾಜಿ ಶಾಸಕರಂತ ಪರಣ ಮನವಳ್ಳಿ ಸರ್ ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನೇತೃತ್ವವನ್ನು ವಹಿಸಿರುವ ಸಂಘದ ಆಶ್ರಯದಲ್ಲಿ ನಡೀತಕ್ಕಂಥ ಎಲ್ಲ ಶಾಲೆ ಕಾಲೇಜುಗಳ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳವರಿಗೆ ಪತ್ರದ ಮೂಲಕ ಈ ಒಂದು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಗಂಗಾವತಿಯ ಕಿಸ್ಕಿಂದವನ್ನ ಗಂಗಾವತಿಯ ಕಿಷ್ಕಿಂಧೆ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕೊಟ್ಟೂರು ಮಹಾಸ್ವಾಮಿಗಳ ಪಾದಾರ ಪಡಮಟ್ಟು ಮತ್ತು ಈ ನಮ್ಮ ಜೊತೆ ಈಗ ತಾನೇ ಮಾತನಾಡಿದ ಪರನ ಮುನೋಳಿ ಅವರೇ ಮತ್ತು ಅವೆಲ್ಲ ನನ್ನ ಆಡಳಿತ ಮಂಡಳಿಯ ಸದಸ್ಯರುಗಳೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಗುರು ವೃಂದವೇ ಈಗ ತಮ್ಮಲ್ಲಿ ಕೇಳೋದಿಷ್ಟೇ ಈಗಾಗಲೇ ನಮಗೆ ರಾಯಚೂರನ್ನ ಬಿಂಗಡಣೆ ಮಾಡಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೊಪ್ಪಳವನ್ನ ಮಾಡುವ ಬದಲು ಗಂಗಾವತಿಯನ್ನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಂದಿನ ನಮ್ಮ ನಾಯಕರುಗಳ ಒಂದು ಆಶ್ಚರ್ಯದಿಂದ ಏನಾವತ್ತಿನ ಜಿಲ್ಲೆ ಆಗಬೇಕಾಗಿರ್ತಕ್ಕಂಥದ್ದು ಗಂಗಾವತಿಯನ್ನ ನಾವು ಕಳೆದುಕೊಂಡು ಇವತ್ತು ಕೊಪ್ಪಳ ಜಿಲ್ಲೆ ಆಗಿದೆ ಆದ್ರೆ ಪುನಃ ಇವತ್ತು ನಾವು ಗಂಗಾವತಿ ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥ ಕಿಷ್ಕಿಂಧೆಯ ಇಡೀ ರಾಷ್ಟ್ರಕ್ಕೆ ಇಡೀ ವಿಶ್ವಕ್ಕೆ ಇವತ್ತು ಆಂಜನೇಯನ ಜನ್ಮಸ್ಥಳ ಅಂತಕ್ಕಂಥದ್ದು ಏನು ನಮ್ಮ ಈ ಭಾಗದಲ್ಲಿ ಪೇಟಿಗೆ ಜೊತೆ ಇವತ್ತು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥದ್ದು ವಾಣಿಜ್ಯದಲ್ಲಿ ಅತಿ ಹೆಚ್ಚಿನ ನಮ್ಮ ಇವತ್ತು ನಮ್ಮ ಭತ್ತದ ನಾಡಂದ ತೆರೆದಲ್ಪಡ್ತಕ್ಕಂಥ ಗಂಗಾವತಿಗೆ ಮತ್ತು ಇವತ್ತು ಆರ್ಟಿಒ ಇರ್ಬೋದು ರೆವಿನ್ಯೂ ಇರ್ಬೋದು ಬೇರೆ ಯಾವುದೇ ಒಂದು ರಂಗದಲ್ಲಿ ನೋಡಿದರೆ ಅತಿ ಹೆಚ್ಚಿನ ಇವತ್ತ ಗಂಗಾವತಿ ಜನಸಂಖ್ಯೆ ಹೊಂದಿರತಕ್ಕಂಥದ್ರ ಜೊತೆಗೆ ಇವತ್ತ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಗಂಗಾವತಿಯನ್ನ ಈ ನಮ್ಮೆಲ್ಲರ ಒತ್ತಾಯ ಇವತ್ತೇನು ನಾವು ಇಡೀ ನಮ್ಮ ಮಕ್ಕಳಿಂದ ಇವತ್ತು ಅವ್ರಿಗೆ ಜಾಗೃತಿ ಬಂದಿದೆ ನಮಗೂ ಕೂಡ ಇವತ್ತು ಕಿಶ್ಕಿಂದೆ ಜಿಲ್ಲೆ ಆಗಬೇಕು ನಮ್ಮ ಭಾಗದಲ್ಲಿರ್ತಕ್ಕಂಥದ್ದು ನಾವು ಕೂಡ ಮುಂದಿನ ಈ ಒಂದು ಕೊಪ್ಪಳ ಜಿಲ್ಲೆಯ ಸದಸ್ಯರ ತಡೆದು ಇವತ್ತು ನಾವು ಗಂಗಾವತಿಯ ಕಿಷ್ಕಿಂದ ಜಿಲ್ಲೆಯ ಸದಸ್ಯರಾಗಬೇಕು ಅಂತಕ್ಕಂಥ ಅವರ ಆಸೆ ಇದೆ ಅವರ ಆಸೆಯ ಒತ್ತಾಯವನ್ನ ಪತ್ರದ ಮೂಲಕ ಇವತ್ತು ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡುವ ಜೊತೆಗೆ ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡುವ ಮೂಲಕ ಕಂಪಲಿ ಗಂಗಾವತಿ ಸಿಂಧನೂರು ಸಾರಿ ಖಾಟಗಿ ಮತ್ತು ಕನಕಗಿರಿಗಳನ್ನು ಒಟ್ಟುಗೂಡಿಸಿ ಐದು ಜಿಲ್ಲೆಗಳ ಐದು ತಾಲೂಕುಗಳನ್ನು ಒಟ್ಟುಗೂಡಿಸಿ ಜಿಲ್ಲೆಯನ್ನು ರೂಪಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಒಂದು ಪತ್ರದ ಮೂಲಕ ಮಾಡುವ ಜೊತೆಗೆ ಮುಂದಿನ ದಿನಗಳಲ್ಲಿ ರಕ್ತದ ಮೂಲಕ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ್ರೂ ಆಗ್ಬಹುದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕಿ ಪಡ್ತಾ ಇದ್ದೀವಿ ಬಂಧುಗಳೇ ಈಗ ನಾವು ಪತ್ರವನ್ನು ಕೊಟ್ಟಿದ್ದೀವಿ ನಾಳೆ ರಕ್ತವನ್ನಾದರೂ ಕೊಟ್ಟು ನಾವು ಇವತ್ತ ಜಿಲ್ಲೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೊಡುವ ಈ ಒಂದು ಒತ್ತಾಯವನ್ನು ಮಾಡ್ತಾ ತಮಗೆ ತಮಗೆ ಬೇಗನೆ ಇದಕ್ಕೆ ಸ್ಪಂದನೆ ಬೇಕು ಅಂತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಮತ್ತು ಕೇಂದ್ರದ ನಮ್ಮ ಪ್ರಧಾನಿಯಂತ್ರಿಗೂ ಕೂಡ ಒತ್ತಾಯ ಮಾಡುವ ಮೂಲಕ ತಹಸೀಲ್ದಾರ್ ಮೂಲಕ ನಮ್ಮ ಮನೆಯನ್ನು ಸಲ್ಲಿಸಿ ಸಲ್ಲಿಸ್ತಾ ಇದ್ದೀವಿ ಇವತ್ತು ನಾವು ಪ್ರತಿಭಟನೆ ಮಾಡುವುದರ ಜೊತೆಗೆ ಆರು ಸಾವಿರ ಕರಪತ್ರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೂ ಸಹಿತ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಆತ್ಮೀರ ಅಂತ ಮಾಜಿ ಲೋಕಸಭಾ ಸದಸ್ಯರು ನಮ್ಮ ಸ ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಪ್ರಾಧ್ಯಾಪಕ ವರ್ಗದವರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಸಹಿತ ಭಾಗವಹಿಸುವ ಜೊತೆಗೆ ನಮ್ಮ ಗಂಗಾವತಿ ಕಿಶ್ಕಿಂದಿಯ ಜಿಲ್ಲೆ ಆಗಲೇಬೇಕನ್ನುವಂಥ ಉದ್ದೇಶದಿಂದ ಈಗಾಗಲೇ ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ ಇವತ್ತು ಗಂಗಾವತಿ ತಾವೆಲ್ಲ ನಾವು ಮೊದಲೇ ಹೇಳಿದಾಗೆ ಹೆಚ್ಚಿನ ಆದಾಯವನ್ನು ಜಿಲ್ಲೆಯಲ್ಲಿ ಕೊಡುತ್ತಿರುವಂಥ ಯಾವುದಾದರೂ ತಾಲೂಕಿದ್ದರೆ ಅದು ನಮ್ಮ ಗಂಗಾವತಿ ತಾಲೂಕು ನಮ್ಮ ಜಿಲ್ಲೆ ಅನ್ನುವಂಥ ಮಾತನ್ನು ಭಾಳ ಹೆಮ್ಮೆಯಿಂದ ನಾವು ಎಲ್ಲರೂ ಹೇಳಬೇಕಾಗ್ತದೆ ಆದ ಕಾರಣ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸಂಬಂಧಪಟ್ಟಂತ ಸಚಿವರಲ್ಲಿ ಮನವಿ ಮಾಡುವುದರ ಜೊತೆಗೆ ನಮ್ಮ ಕಿಸ್ಕಿಂದ ಇರ್ಲಿ ಕಿಸ್ಕಿಂದ ಜಿಲ್ಲೆಯನ್ನಾಗಿ ಗಂಗಾವತಿಯನ್ನು ಮಾಡಬೇಕು ಯಾಕಂದ್ರೆ ಈಗಾಗಲೇ ನಮ್ಮ ಭಾಗದಲ್ಲಿ ಕನಕಗಿರಿ ಮತ್ತು ಕಾರ್ಡಿ ಎರಡು ತಾಲೂಕುಗಳಿದ್ದಾವೆ ಕಂಪ್ಲಿ ಕೇವಲ ನಮ್ಮಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸಿನ್ನೂರನ್ನು ಒಳಗೊಂಡು ಗಂಗಾವತಿಯನ್ನು ಕಿಚ್ಕಿಂಡ ಜಿಲ್ಲೆಯನ್ನಾಗಿ ಮಾಡಿದಾಗ ನಮಗೊಂದು ದೊಡ್ಡ ಶಕ್ತಿ ಬರ್ತದೆ ಅನ್ನುವಂತ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಮುಖ್ಯವಾಗಿ ಹೇಳೋದಾದ್ರೆ ನೀವು ಕೆಇವಿ ಆದಾಯ ತೋಡ್ರಿ ಜೊತೆಗೆ ಆರ್ಟಿಒ ಆದಾಯ ತೋಡ್ರಿ ಸಪ್ರೆಸ್ಟ್ ಆದಾಯ ತೋಡ್ರಿ ಯಾವುದೇ ಆದಾಯಗಳನ್ನು ತೋಡಿದಾಗ ಹೆಚ್ಚಿನ ಆದಾಯವನ್ನು ಹೊಂದಿದಂಥ ಕಿಷ್ಕಿಂದ ಜಿಲ್ಲೆ ಗಂಗಾವತಿ ಅನ್ನುವಂಥ ಮಾತನ್ನು ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಆದ ಕಾರಣ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲತೆಗಳಾಗಲಿ ಮತ್ತು ಇದು ಕಿಶ್ಕಿಂದೆ ಇಡುವಂತಹ ಉದ್ದೇಶ ಹನುಮ ಜನಿಸಿದ ನಾಡು ನಮ್ಮ ಗಂಗಾವತಿ ನಮ್ಮ ಸಂಸ್ಕೃತಿ ಸಂಪ್ರದಾಯ ನಮ್ಮ ಪರಂಪರೆ ಇದೆ ಆ ದಿಶೆಯಲ್ಲಿ ನಮ್ಮ ಹನುಮ ಜನಿಸಿದ ನಾಡಿನ ಹೆಸರಿನಲ್ಲಿ ಕಿಸ್ಕಿಂದೆ ಜಿಲ್ಲೆಯನ್ನಾಗಿ ಮಾಡಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಎಲ್ಲ ವರ್ಗದ ನೇತೃತ್ವದಲ್ಲಿ ಸಹಿತ ಕಾರ್ಯ ನಡೀತಾ ಇದೆ ಅದ ಕಾರಣ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜೊತೆಗೆ ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ಮಾನ್ಯ ಶಾಸಕರು ಎಲ್ಲ ಜನಪ್ರತಿನಿಧಿಗಳು ಕೂಡಿಕೊಂಡು ಈ ಗಂಗಾವತಿಯನ್ನು ಕಿಸ್ಕಿಂದ ಜಿಲ್ಲೆಯನ್ನಾಗಿ ಮಾಡೋದ್ರ ಜೊತೆಗೆ ಗಂಗಾವತಿ ಕಾರ್ಡ್ಗಿ ಕನಕಗಿರಿ ಕಂಪ್ಲಿ ಮತ್ತು ಸಿಂಧನೂರು ಒಳಗೊಂಡಂತೆ ಐದು ತಾಲೂಕುಗಳು ಸಹಿತ ನಮಗೆ ಸೆಣಪಿರೋದ್ರಿಂದ ಕಿಷ್ಕಿಂದ ಜಿಲ್ಲೆಯನ್ನಾಗಿ ಮಾಡಬೇಕನ್ನುವಂತ ಒತ್ತಾಯವನ್ನು ಮಾಡ್ತೀವಿ ಜೊತೆಗೆ ಇದಕ್ಕೆ ಉಗ್ರವಾದ ಹೋರಾಟವನ್ನು ಅನಿವಾರ್ಯವಾಗಿ ಮಾಡಬೇಕು ಬಂದ್ರೆ ಎಲ್ಲರೂ ಕೂಡಿಕೊಂಡು ಉಗ್ರವಾಗಿ ಹೋರಾಟವನ್ನು ಸಹಿತ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಮುಖ್ಯವಾಗಿ ನಾವು ಹೇಳಿಕ್ಕೆ ಬಯಸ್ತಾ ಇದ್ದೀನಿ ಇವತ್ತು ನಾವು ಪ್ರತಿಭಟನೆ ಮಾಡೋದ್ರ ಜೊತೆಗೆ ಆರು ಸಾವಿರ ಕರಪತ್ರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಸಹಿತ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಆತ್ಮೀಯರ ಅಂತ ಮಾಜಿ ಎಲ್ಲ ಸದಸ್ಯರು ನಮ್ಮ ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಪ್ರಾಧ್ಯಾಪಕ ವರ್ಗದವರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಸಹಿತ ಭಾಗವಹಿಸುವ ಜೊತೆಗೆ ನಮ್ಮ ಗಂಗಾವತಿ ಕಿಶ್ಕಿಂದೆ ಜಿಲ್ಲೆ ಆಗಲೇಬೇಕನ್ನುವಂಥ ಉದ್ದೇಶದಿಂದ ಈಗಾಗಲೇ ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ ಇವತ್ತು ಗಂಗಾವತಿ ತಾವೆಲ್ಲ ನಾವು ಮೊದಲೇ ಹೇಳಿದಾಗೆ ಹೆಚ್ಚಿನ ಆದಾಯವನ್ನು ಜಿಲ್ಲೆಯಲ್ಲಿ ಕೊಡುತ್ತಿರುವಂಥ ಯಾವುದಾದರೂ ತಾಲೂಕಿದ್ದರೆ ಅದು ನಮ್ಮ ಗಂಗಾವತಿ ತಾಲೂಕು ನಮ್ಮ ಜಿಲ್ಲೆ ಅನ್ನುವಂಥ ಮಾತನ್ನು ಭಾಳ ಹೆಮ್ಮೆಯಿಂದ ನಾವು ಎಲ್ಲರೂ ಹೇಳಬೇಕಾಗ್ತದೆ ಆದ ಕಾರಣ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಸಂಬಂಧಪಟ್ಟಂಥ ಸಚಿವರಲ್ಲಿ ಮನವಿ ಮಾಡೋದ್ರ ಜೊತೆಗೆ ನಮ್ಮ ಕಿಸ್ಕಿಂದ ಇರ್ಲಿ ಕಿಷ್ಕಿಂದ ಜಿಲ್ಲೆಯನ್ನಾಗಿ ಗಂಗಾವತಿಯನ್ನು ಮಾಡಬೇಕು ಯಾಕಂದರೆ ಈಗಾಗಲೇ ನಮ್ಮ ಭಾಗದಲ್ಲಿ ಕನಕಗಿರಿ ಮತ್ತು ಕಾಲ್ಡಿ ಎರಡು ತಾಲೂಕುಗಳಿದ್ದಾವೆ ಕಂಪ್ಲಿ ಕೇವಲ ನಮ್ಮಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸಿನ್ನೂರನ್ನು ಒಳಗೊಂಡು ಗಂಗಾವತಿಯನ್ನು ಕಿಶ್ಕಿಂದ ಜಿಲ್ಲೆಯನ್ನಾಗಿ ಮಾಡಿದಾಗ ನಮಗೊಂದು ದೊಡ್ಡ ಶಕ್ತಿ ಬರ್ತದೆ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ಮುಖ್ಯವಾಗಿ ಹೇಳೋದಾದರೆ ನೀವು ಕೆಇ ಆದಾಯ ತೋಡ್ರಿ ಜೊತೆಗೆ ಆರ್ ಟಿ ಆದಾಯ ತೋಡ್ರಿ ಸಪ್ರೆಸ್ಟ್ ಆದಾಯ ತೋಡ್ರಿ ಯಾವುದೇ ಆದಾಯಗಳನ್ನು ತೋಡಿದಾಗ ಜಿಲ್ಲೆಯಲ್ಲಿ ಹೆಚ್ಚಿನ ಆದಾಯವನ್ನು ಹೊಂದಿದಂಥ ಕಿಷ್ಕಿಂದ ಜಿಲ್ಲೆ ಗಂಗಾವತಿ ಅನ್ನುವಂಥ ಮಾತನ್ನು ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ಆದ ಕಾರಣ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲತೆಗಳಾಗಲಿ ಮತ್ತು ಇದು ಕಿಷ್ಕಿನ ಇಡುವಂಥ ಉದ್ದೇಶ ಹನುಮ ಜನಿಸಿದ ನಾಡು ನಮ್ಮ ಗಂಗಾವತಿ ನಮ್ಮ ಸಂಸ್ಕೃತಿ ಸಂಪ್ರದಾಯ ನಮ್ಮ ಪರಂಪರೆ ಇದೆ ಆ ದಿಶೆಯಲ್ಲಿ ನಮ್ಮ ಹನುಮ ನಾಡಿನ ಹೆಸರಿನಲ್ಲಿ ಕಿಸ್ಕಿಂದ ಜಿಲ್ಲೆಯನ್ನಾಗಿ ಮಾಡಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಎಲ್ಲ ವರ್ಗದ ನೇತೃತ್ವದಲ್ಲಿ ಸಹಿತ ಕಾರ್ಯ ನಡೀತಾ ಇದೆ ಆದ ಕಾರಣ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜೊತೆಗೆ ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು ಮಾನ್ಯ ಶಾಸಕರು ಎಲ್ಲ ಜನಪ್ರತಿನಿಧಿಗಳು ಕೂಡಿಕೊಂಡು ಈ ಗಂಗಾವತಿಯನ್ನು ಕಿಷ್ಕಿಂದ ಜಿಲ್ಲೆಯನ್ನಾಗಿ ಮಾಡೋದ್ರ ಜೊತೆಗೆ ಗಂಗಾವತಿ ಕಾಲ್ಗಿ ಕನಕಗಿರಿ ಕಂಪ್ಲಿ ಮತ್ತು ಸಿಂಧನೂರು ಒಳಗೊಂಡಂತೆ ಐದು ತಾಲೂಕುಗಳು ಸಹಿತ ನಮಗೆ ಸೆಣಪಿರೋದ್ರಿಂದ ಕಿಸ್ಕಿಂದ ಜಿಲ್ಲೆಯನ್ನ ಈಗ ಮಾಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತೇವೆ ಜೊತೆಗೆ ಇದಕ್ಕೆ ಉಗ್ರವಾದ ಹೋರಾಟವನ್ನು ಅನಿವಾರ್ಯವಾಗಿ ಮಾಡಬೇಕ ಬಂದರೆ ಎಲ್ಲರೂ ಕೂಡಿಕೊಂಡು ಉಗ್ರವಾಗಿ ಹೋರಾಟವನ್ನು ಸಹಿತ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಮುಖ್ಯವಾಗಿ ನಾವು ಹೇಳಿಕೆ ಬಯಸ್ತಾ ಇದ್ದೀನಿ ಮೊನ್ನೆ ತಾನೇ ನಮ್ಮ ಸನ್ಮಾನ್ಯ ಲೋಕಸಭಾ ಸದಸ್ಯರು ಬಂದಂಥ ಸಂದರ್ಭದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಆದಷ್ಟು ಬೇಗನೆ ಕಿಸ್ಕಿಂಡ ಜಿಲ್ಲೆ ಆಗಲಿ ಅನ್ನುವಂಥ ಮಾತನ್ನು ಹೇಳಿ ವಿಶೇಷವಾಗಿ ಸಂದರ್ಭದಲ್ಲಿ ಆಗಮಿಸಿದಂಥ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ ವಿಶೇಷವಾಗಿ ಎಲ್ಲ ನಮ್ಮ ಪೂಜ್ಯರಿಗೂ ಸಹಿತ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೆ ಇಂದು ಗಂಗಾವತಿಯ ಜಿಲ್ಲೆ ರಚನೆಗೆ ಆಗ್ರಹಿಸಿ ಈ ಅಂಜನಾದ್ರಿ ಅಂಜನೇಯ ಗೌರವ ಅರ್ಥವಾಗಿ ಕಿಷ್ಕಿಂದ ಜಿಲ್ಲೆ ಎಂಬ ಹೆಸರು ನಾಮಕರಣ ಮಾಡಿ ಕೊಪ್ಪಳ ಜಿಲ್ಲೆ ಗಂಗಾವತಿಯು ಕಲ್ಯಾಣ ಕರ್ನಾಟಕದ ಬೃಹತ್ ಸಂಖ್ಯೆ ವಾಣಿಜ್ಯ ವಹಿವಾಟಿನ ಕೇಂದ್ರವಾಗಿದೆ ಭತ್ತದ ಕೃಷಿ ಮತ್ತು ಅಕ್ಕಿ ಉದ್ಯಮ ಇಲ್ಲಿ ಮುಂಚಣಿಯಲ್ಲಿ ಇದ್ದು ಹಾಗಾಗಿ ಗಂಗಾವತಿ ಕರ್ನಾಟಕದ ಭತ್ತದ ಕಣಿಜವೆಂದು ಹೆಸರು ಆಗಿದೆ ಜೊತೆಗೆ ಗಂಗಾವತಿ ತಾಲೂಕು ಪ್ರದೇಶ ಇತಿಹಾಸ ಕಾಲದಿಂದಲೂ ಆದಿಮಾನವನ ವಸತಿ ಮತ್ತು ಚಟುವಟಿಕೆ ಸ್ಥಳವಾಗಿತ್ತು ಇಲ್ಲಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಮಹತ್ವವಾದ ಆದಿಮಾನವನ ನೆಲೆ ಎಂದು ಗುರುತಿಸಲ್ಪಟ್ಟಿರುವ ಹಿರೇಬಣಿಕಲ್ ಗುಡ್ಡ ಶಿಲಾ ಸಮಾಧಿಗಳಿವೆ ಪೌರಾಣಿಕವಾಗಿ ಪಂಪಾ ಕ್ಷೇತ್ರವೆಂದು ಗುರುತಿಸಲ್ಪಟ್ಟಿರುವ ಆನೆಗುಂದಿ ಗಂಗಾವತಿ ತಾಲೂಕಿನಲ್ಲಿದೆ ಇದೆ ಈ ಭಾಗವನ್ನು ರಾಮಾಯಣದ ಕಾವ್ಯದಲ್ಲಿ ಉಲ್ಲೇಖವಾಗಿರುವ ವಾನರ ರಾಜ್ಯ ಕಿಶ್ಕಿಂದೆ ಎಂದು ಇತಿಹಾಸವಿದೆ ಜೊತೆಗೆ ಇಲ್ಲಿಯೇ ಆಂಜನೇಯ ಜನ್ಮಸ್ಥಳವಾದ ಆಂಜನಾದ್ರಿ ಪರ್ವತ ಇದೆ ಆಂಜನೇಯನ ದರ್ಶನಕ್ಕೆ ದೇಶದ ಮೂಲೆ ಮೂಲೆಗಳಿಂದ ದಿನಂಪ್ರತಿ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ ಅದೇ ರೀತಿ ಕನ್ನಡ நாடின ಗಂಡುಗಲಿ ಎಂದು ಹೆಸರಾದ ಕುಮಾರರಾಮನ ಕುಮಟದುರ್ಗ ಗಂಗಾವತಿ ತಾಲೂಕಿನ ಗಡಿ ಭಾಗದಲ್ಲಿದೆ ವಿಜಯನಗರ ಸಾಮ್ರಾಜ್ಯಕ್ಕೆ ತಡಿ ರಾಜ್ಯವಾದ ಕನಕಗಿರಿ ಗಂಗಾವತಿಯಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ವಿಶ್ವ ಪ್ರಸಿದ್ಧ ಹಂಪಿ ಗಂಗಾವತಿಯಿಂದ ಕೇವಲ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಹೀಗೆ ಸುತ್ತಮುತ್ತಲಿನ ಭೌಗೋಳಿಕವಾಗಿ ಚಾರಿತ್ರಿಕವಾಗಿ ಅಪಾರ ಪರಂಪರೆಯನ್ನು ಹೊಂದಿದ್ದು ನೆಲೆಯ ಗಂಗಾವತಿ ಜೊತೆಗೆ ಗಂಗಾವತಿ ನಗರದಿಂದ ನೇರವಾಗಿ ಹುಬ್ಬಳ್ಳಿ ಧಾರವಾಡ ಯಾದಗಿರಿ ಗುಲ್ಬರ್ಗ ಬಳ್ಳಾರಿ ಕರ್ನೂಲು ಚಿತ್ರದುರ್ಗ ಮುಂತಾದ ಪ್ರಮುಖ ನಗರಗಳಿಗೆ ನೇರ ರಸ್ತೆ ಸಂಪರ್ಕಗಳಿವೆ ಮತ್ತು ಮುಂಡ್ರಾಬಾದ್ ಮಹಬೂಬ್ ನಗರ ರೈಲ್ವೆ ಯೋಜನೆ ಸಂಪರ್ಕದಿಂದಾಗಿ ಗಂಗಾವತಿಗೆ ನೇರ ಹುಬ್ಬಳ್ಳಿ ರೈಲ್ವೆ ಸೌಲಭ್ಯ ದೊರೆತಿದೆ ಗಂಗಾವತಿ ರೈಲ್ವೆ ನಿಲ್ದಾಣದಲ್ಲಿ ಸರಕು ಸಾಗಾಣಿಕೆ ವ್ಯವಸ್ಥೆಯನ್ನು ವ್ಯವಸ್ಥೆ ಇದ್ದು ಇಲ್ಲಿ ರೈತರು ತಾವು ಬೆಳೆದ ಭತ್ತವನ್ನು ಮತ್ತು ಅಕ್ಕಿಯನ್ನು ಉತ್ತರ ಭಾರತದ ಹಾಗೂ ದಕ್ಷಿಣ ಭಾರತದ ರಾಜ್ಯಗಳಿಗೆ ರವಾನೆ ಮಾಡುತ್ತಿದ್ದಾರೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ರವಾನೆ ಮಾಡುತ್ತಿದ್ದಾರೆ